ಬಿಜೆಪಿ ಸುಳ್ಳು ಹೇಳುವುದನ್ನು ಬಿಟ್ಟರೆ ಬೇರೇನೂ ಮಾಡಿಲ್ಲ. ದಾಂಡೇಲಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ಎಸ್ ವೈದ್ಯ ಹೇಳಿಕೆ. ಜನರಿಗೆ ಏನು ಬೇಕೆಂಬುದನ್ನು ಯೋಚಿಸಲು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಸಾಧ್ಯ. ಬಿಜೆಪಿ ಪಕ್ಷವು ಸುಳ್ಳು ಹೇಳುವುದನ್ನು ಬಿಟ್ಟರೆ ಬೇರೇನೂ ಮಾಡಿಲ್ಲ. ಈಗ ಮತ್ತೆ ಸುಳ್ಳನ್ನೇ ಹೇಳಿಕೊಂಡು ಜನರ ಬಳಿ ಬರುತ್ತಿದ್ದಾರೆ. ಜಿಲ್ಲೆಯಲ್ಲಿ ಮೂವತ್ತು ವರ್ಷಗಳಿಂದ ನಮ್ಮ ಸಂಸದರು ಈ ಜಿಲ್ಲೆಯಲ್ಲಿ ಇಲ್ಲವೆಂಬುದೇ ನಮ್ಮ ಕೊರತೆಯಾಗಿದೆ. ಹೀಗಾಗಿ ಅರಣ್ಯ ಅತಿಕ್ರಮಣ ಸೇರಿದಂತೆ ಜಿಲ್ಲೆಯಲ್ಲಿರುವ ಬಹುದೊಡ್ಡ ಸಮಸ್ಯೆಗಳ ಬಗ್ಗೆ ಸಂಸತ್ತಿನಲ್ಲಿ ಮಾತನಾಡಬೇಕಾಗಿದೆ. ಈ ಸಮಸ್ಯೆಗಳನ್ನು ಖಂಡಿತವಾಗಿಯೂ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಸಂಸದರಾದರೆ ಬಗೆಹರಿಸಿಕೊಡುತ್ತಾರೆ ಎಂಬ ಬಲವಾದ ವಿಶ್ವಾಸವಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ್ ಎಸ್ ವೈದ್ಯ ಅವರು ಹೇಳಿದರು. ಅವರು ದಾಂಡೇಲಿ ನಗರದ ಕಾರ್ಮಿಕ ಭವನದಲ್ಲಿ ಭಾನುವಾರ ಸಂಜೆ ಐದು ಗಂಟೆಗೆ ಹಮ್ಮಿಕೊಂಡಿದ್ದ ಕೆನರಾ ಲೋಕಸಭಾ ಚುನಾವಣೆಯ ನಿಮಿತ್ತ ಕಾಂಗ್ರೆಸ್ ಕಾರ್ಯಕರ್ತರ ಪೂರ್ವ ಸಿದ್ಧತಾ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಮಾತನಾಡಿ, ಕೇವಲ ಸುಳ್ಳು ಹೇಳುವವರು ಬಿಜೆಪಿಗರು. ಸಂತ ಮಹಾತ್ಮರ ಹೆಸರನ್ನು ದುರುಪಯೋಗಪಡಿಸಿಕೊಂಡು ಹಿಂದುತ್ವದ ಹೆಸರಿನಲ್ಲಿ ಯುವಕರನ್ನು ತಪ್ಪುದಾರಿಗೆ ಎಳೆಯುವ ಕೆಲಸ ಬಿಜೆಪಿಯಿಂದ ಆಗುತ್ತಿದೆ ಎಂದು ಕಿಡಿಕಾರಿದರು. ಈ ಚುನಾವಣೆ ಬಿಜೆಪಿ ಕಾಂಗ್ರೆಸ್ ನಡುವಿನ ಚುನಾವಣೆಯಲ್ಲ, ಬಡವರ, ಯುವಕರ, ಮಹಿಳೆಯರಿಗೆ ಸಿಗಬೇಕಾದ ನ್ಯಾಯದ ಹೋರಾಟವಿದು. ಚುನಾವಣೆ ಬರುತ್ತದೆ, ಹೋಗುತ್ತದೆ, ಆದರೆ ನಿರಂತರವಾಗಿ ಜನರಿಗೆ ನೆರವಾಗುವ ಪಕ್ಷವೆಂದರೆ ಅದು ಕಾಂಗ್ರೆಸ್ ಮಾತ್ರ. ಕಾಂಗ್ರೆಸ್ ಮಾಡಿದ ಕೆಲಸದ ಮೇಲೆ ಮತ ಕೇಳುತ್ತದೆ. ನುಡಿದಂತೆ ಐದು ಗ್ಯಾರಂಟಿಯನ್ನು ಜನರಿಗೆ ಮುಟ್ಟಿಸಿದ್ದೇವೆ. ನಮ್ಮ ನಾಯಕ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಮೂಲಕ ಜನ್ ಕಿ ಬಾತ್ ಕೇಳಿದರು. ಬಿಜೆಪಿಗರದ್ದು ಕೇವಲ ಮನ್ ಕಿ ಬಾತ್ ಎಂದರು. ರಾಜ್ಯದ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆ ಅವರು ಮಾತನಾಡಿ, ಯಾವುದೇ ಪರಿಸ್ಥಿತಿಯಲ್ಲಿ ಈ ಚುನಾವಣೆಯನ್ನು ಶತಾಯಗತಾಯವಾಗಿ ಗೆಲ್ಲಲೇಬೇಕಾಗಿದೆ. ಹಿಂದೆ ಮಹಿಳೆ ಮಾರ್ಗರೆಟ್ ಆಳ್ವಾ ಈ ಕ್ಷೇತ್ರದಲ್ಲಿ ಸಂಸದರಾಗಿದ್ದರು. ಈ ಬಾರಿಯೂ ಮಹಿಳೆ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಗೆದ್ದೇ ಗೆಲ್ಲುತ್ತಾರೆ. ಇದು ದೇಶಪಾಂಡೆ ಗ್ಯಾರಂಟಿ ಎಂದರು. ಭಿನ್ನಾಭಿಪ್ರಾಯ ಮರೆತು ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಶ್ರಮಿಸಬೇಕು. ಆರು ಬಾರಿ ಬಿಜೆಪಿ ಸಂಸದರು ಆಯ್ಕೆಯಾದರೂ ಏನು ಅಭಿವೃದ್ಧಿಯಾಗಿಲ್ಲ. ಸೀಬರ್ಡ್, ಕೈಗಾ ಬಂದಿದ್ದು, ಪ್ರವಾಸೋದ್ಯಮ ಅಭಿವೃದ್ಧಿಯಾಗಿದ್ದು ನನ್ನ ಅವಧಿಯಲ್ಲಿ. ಮೋದಿ ಸರ್ಕಾರದ ಹತ್ತು ವರ್ಷದಲ್ಲಿ ಉದ್ಯೋಗ ಸೃಷ್ಟಿಯೂ ಆಗಿಲ್ಲ, ಪ್ರವಾಸೋದ್ಯಮದ ಅಭಿವೃದ್ಧಿಯೂ ಆಗಿಲ್ಲ. ಅಳ್ನಾವರ ಧಾರವಾಡ ರೈಲು ಪ್ರಾರಂಭಿಸಲು ನಾನು ಪ್ರಯತ್ನಿಸುತ್ತಿದ್ದೇನೆ. ಆದರೆ ಬಿಜೆಪಿಗರಿಗೆ ಅಭಿವೃದ್ಧಿ ಮಾಡುವ ಮನಸ್ಥಿತಿಯೇ ಇಲ್ಲ.
ಉನ್ನತ ಶಿಕ್ಷಣ ಕಲಿತವರಿದ್ದರೂ ನಿರುದ್ಯೋಗ ತಾಂಡವವಾಡುತ್ತಿದೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಿಸ್ವಾರ್ಥದಿಂದ ಪಕ್ಷದ ಹಿತದಿಂದ ಅಭ್ಯರ್ಥಿಯ ಗೆಲುವಿಗೆ ಪಣತೊಡಬೇಕೆಂದು ಕರೆ ನೀಡಿದರು. ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಸಾಯಿ ಗಾಂವ್ಕರ್ ಅವರು ಮಾತನಾಡಿ, ಮೂರು ದಶಕಗಳಿಂದ ಜಿಲ್ಲೆಯನ್ನು ಆಳಿದ ಬಿಜೆಪಿ ಸಂಸದರ ಕೊಡುಗೆ ಶೂನ್ಯ. ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಇದೀಗ ಬಿಜೆಪಿ ಅಭ್ಯರ್ಥಿಯಾಗಿದ್ದಾರೆ. ಅವರು ಕೂಡ ಹಿಂದೆ ಶಾಸಕರು, ಸಚಿವರಾಗಿ ಜಿಲ್ಲೆಯನ್ನು ಇಬ್ಬಾಗ ಮಾಡಬೇಕು ಎಂದಿದ್ದು ಬಿಟ್ಟರೆ ಬೇರೇನೂ ಮಾಡಿಲ್ಲ. ಹೀಗಾಗಿ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರನ್ನು ಬಹುಮತದಿಂದ ಗೆಲ್ಲಿಸಿಕೊಡಬೇಕೆಂದು ಮನವಿಯನ್ನು ಮಾಡಿದರು. ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ಎಸ್ ವೈದ್ಯ, ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್, ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಸಾಯಿ ಗಾಂವ್ಕರ್ ಅವರನ್ನು ಸನ್ಮಾನಿಸಲಾಯಿತು. ತಾಲೂಕು ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಸದಸ್ಯರಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ಸಭೆಗೂ ಮುನ್ನ ಅಂಬೆವಾಡಿಯ ಬಲಮುರಿ ಮಹಾಗಣಪತಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆಯನ್ನು ಸಲ್ಲಿಸಲಾಯಿತು. ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಸತೀಶ್ ನಾಯ್ಕ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ ಹಲುವಾಯಿ, ಬ್ಲಾಕ್ ಕಾಂಗ್ರೆಸ್ ಪದಾಧಿಕಾರಿಗಳು, ಕಾಂಗ್ರೆಸ್ ಪಕ್ಷದ ಜನಪ್ರತಿನಿಧಿಗಳು ಹಾಗೂ ಮುಖಂಡರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ನಾನು ಯೋಚನೆ ಮಾಡ್ತಾ ಇದ್ದೆ, ಅದರಲ್ಲೂ ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತೆ ಏನು ಕೊಡ್ಲಿಕ್ಕೆ ಸಾಧ್ಯ ಇದೆ, ಮತ್ತೆ ಏನು ಕೊಡ್ಲಿಕ್ಕೆ ಸಾಧ್ಯ ಇದೆ ಅಂದರೆ ತಾಯಿಂದಿರಿಗೆ ಯೋಚನೆ ಮಾಡಿ ಯೋಚನೆ ಮಾಡಿ ಈ ದೇಶದಲ್ಲಿ ಇರುವಂಥ ಎಲ್ಲ ತಾಯಿಂದಿರಿಗೂ ಮತ್ತೆ ಐದು ಗ್ಯಾರಂಟಿಯನ್ನು ತಂದಿದ್ದಾರೆ. ಅದನ್ನು ನೆನಪಿಟ್ಕೊಂಡು ತಾವು ಬಂದಿದ್ರಲ್ಲ, ಇದು ಬಹಳ ಸಂತೋಷ ಆಗಿದೆ. ನಾವು ಐದು ವರ್ಷಕ್ಕೆ ಒಮ್ಮೆ ಬರ್ತೇವೆ. ನಿಮಗೆ ಏನು ಬೇಕು, ಏನು ಮಾಡಿದರೆ ಸರಿ ಅನ್ನುವಂಥದ್ದು ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಮಾತ್ರ ಯೋಚನೆ ಮಾಡೋದು. ನಿಮಗೂ ಗೊತ್ತಿದೆ, ಬಿ ಜೆ ಪಿಯವರು ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನೂ ಮಾಡಿದ್ದಿಲ್ಲ. ಈಗ ಯಾವುದಾದ್ರೂ ಒಂದು ಸುಳ್ಳು ತಗೊಂಡು ಬರ್ತಾರೆ. ಈಗ ಶುರು ಮಾಡಿದ್ದಾರೆ ಅವರು. ಅಂಜಲಿ ಲಿಂಬಾಳ್ಕರ್ ಅವರು ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆಯವರಲ್ಲ, ಈ ಕ್ಷೇತ್ರದವರು, ಈ ಪಾರ್ಲಿಮೆಂಟ್ ಕ್ಷೇತ್ರದವರು, ಅವರು ಬೇರೆಯವರಲ್ಲ. ಅಲ್ಲಿಯೂ ಅಲ್ಲಿಯೂ ನಾಲ್ಕು ಲಕ್ಷ ಚಿಲ್ಲರೆ ಓಟ್ ಇದೆ, ಇಲ್ಲಿ ಹನ್ನೆರಡು ಲಕ್ಷ ಚಿಲ್ಲರೆ ಓಟ್ ಇದೆ. ಇಷ್ಟು ವರ್ಷ ನಮಗೆ ನಮ್ಮ ಜಿಲ್ಲೆಯವರಿಗೆ ಸಹಾಯ ಸಹಕಾರ ಮಾಡಿದ್ದಾರೆ ಅಲ್ಲಿಯವರು, ಈಗ ಅಲ್ಲಿಯವರಿಗೆ ನಾವು ಕೊಟ್ಟಿದ್ದೇವೆ. ನಮ್ಮ ಪಕ್ಷದಿಂದ ನ್ಯಾಯಯುತವಾಗಿ ಯೋಚನೆ ಮಾಡಿ ಎಲ್ಲರನ್ನು ಸಮಾನತೆಯಿಂದ ನೋಡುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಎಲ್ಲೂ ವ್ಯತ್ಯಾಸ ಆಗೋದಿಲ್ಲ. ನಾ ಯಾಕೆ ಹೇಳ್ತಾ ಇದ್ದೀನಿ, ಅವ್ರಿಗೆ ಸುಳ್ಳು ಹೇಳಿ ಮತ್ತೆ ಏನು ಸಿಗ್ತಾ ಇಲ್ಲ. ಈಗ ಮತ್ತೆ ಏನಾದರೂ ಹುಡ್ಕೊಂಡು ಬರ್ತಾರೆ. ಈಗ ಸುಳ್ಳು ಬಿಟ್ಟರೆ ಏನೂ ಮಾಡಿದ್ದಿಲ್ಲ. ನಾವು ಐದು ಗ್ಯಾರಂಟಿ ಖಾಲಿ ಕಾರ್ಡ್ ತೋರಿಸಿ ತಾಯಂದಿರಿಗೆ ನಮ್ಮನ್ನು ಆಯ್ಕೆ ಮಾಡಿ ಇಲ್ಲಿ ಕೂರಿಸಿದ್ರು ನೀವು. ಈಗ ಹಾಗಲ್ಲ, ಆ ಐದು ಗ್ಯಾರಂಟಿ ಏನ್ ಕಾರ್ಡಲ್ಲಿ ತೋರಿಸಿದ್ರು ನಾವು ಅದನ್ನು ನಿಮ್ಮ ಮೂಡಿಸ್ಬಿಟ್ಟಿದ್ದೇವೆ ನಾವು. ಈಗ ನೀವು ನಾವು ನಾವು ಹೇಳ್ತಿದ್ರು ನಮ್ಮನ್ನು ಆಯ್ಕೆ ಮಾಡ್ತೀವಿ. ಅದರಲ್ಲಿ ಅನುಭವ, ಅವ್ರು ಏನು ಮಾಡಿದ್ರೆ ಸರಿ, ಏನು ಮಾಡಿದರೆ ಅದು ಸಕ್ಸಸ್ಸೇ ಅಂತ ಒಂದು ಅದ್ಭುತವಾದಂಥ ನಮಗೆ ಈ ರಾಜ್ಯಕ್ಕೆ ಮುಖ್ಯಮಂತ್ರಿಗಳನ್ನು ತಂದುಕೊಟ್ಟಂಥವ್ರು ತಾವು. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ನಾನು. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಭಾಳ ಮಾತಾಡಬೇಕಿತ್ತು, ಬೇರೆ ಕಾರ್ಯಕ್ರಮಕ್ಕೆ ಮತ್ತೆ ಹೋಗುದ್ರಿ ಹೋಗುದಿರೋದ್ರಿಂದ ನಾನು ಗ್ಯಾರಂಟಿಯನ್ನು ಕೊಟ್ಟು ಅಥವಾ ಗ್ಯಾರಂಟಿಯನ್ನು ಹೇಳಿ ಮಾಡುವಂಥ ಪಕ್ಷ ಅಲ್ಲ. ಅಭಿವೃದ್ಧಿನೂ ಮಾಡ್ತಾ ಇದ್ದೇವೆ ನಾವು. ನಿಮಗೆ ಸಾಮಾನ್ಯ ಜನ ಬಡವರು ಸುರಕ್ಷಿತವಾಗಿ ಬದುಕಬೇಕು ಅನ್ನೋದು ಮಾಡ್ತಾ ಇದ್ದೇವೆ ನಾವು. ಯಾವುದೇ ರೀತಿಯಲ್ಲಿ ನಮ್ಮ ಹತ್ರ ಹಣಕಾಸಿನ ಕೊರತೆಯೂ ಇಲ್ಲ. ಈಗ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಬಜೆಟನ್ನು ಮಂಡಿಸಿದ್ದೇವೆ ನಾವು. ಯಾವುದೇ ಕಾರಣಕ್ಕೆ ಕೊರತೆ ಇಲ್ಲ. ನಿಮ್ದು ಐವತ್ತ ಐವತ್ತಾರು ಸಾವಿರ ಕೋಟಿ ತೆಗೆದಿಟ್ಟು ಉಳಿದಿದ್ದನ್ನು ಬೇರೆದಕ್ಕೆ ನಾವು ಬೇರೆ ಬೇರೆ ಅಭಿವೃದ್ಧಿಗೆ, ಬೇರೆ ಶಿಕ್ಷಣಕ್ಕಿರ್ಬೋದು, ಆರೋಗ್ಯಕ್ಕಿರ್ಬೋದು, ಪ್ರತಿಯೊಂದಕ್ಕೂ ನಾವು ಕೊಡ್ತಾ ಇದ್ದೇವೆ. ಎಲ್ಲೂ ಕೊರತೆ ಇಲ್ಲ. ಹಾಗಾಗಿ ಇಲ್ಲಿ ಕೊರತೆ ಇರೋದು ನಮಗೆ, ಅದರಲ್ಲೂ ವಿಶೇಷವಾಗಿ ಈ ಜಿಲ್ಲೆಯಲ್ಲಿ ಕೊರತೆ ಇರೋದು ನಮಗೆ. ಮೂವತ್ತು ವರ್ಷದಿಂದ ನಮ್ಮ ಸಂಸದರಿಲ್ಲ, ಯಾವುದೇ ಒಂದು ಅಭಿವೃದ್ಧಿ ಆಗಲಿಲ್ಲ ಅಥವಾ ಏನನ್ನು ನಮಗೆ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಉದಾಹರಣೆಗೆ ಹೇಳಬೇಕು ಅಂದರೆ ಈಗ ದೊಡ್ಡ ಸಂಖ್ಯೆಯಲ್ಲಿ ಇರೋದು ಒಂದು ಸ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಒಂದು ಸಾವಿರದ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಕುಟುಂಬ ಅತಿಕ್ರಮಣದಾರರಿದ್ದಾರೆ, ದೊಡ್ಡ ಕಷ್ಟದಲ್ಲಿದ್ದಾರೆ ಅವರು. ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಾವೆಲ್ಲ ಸಮಿತಿಯನ್ನು ರಚನೆ ಮಾಡಿ ಮ ಏನು ಜಿ ಪಿ ಎಸ್ ಮಾಡಿಕೊಟ್ರು. ಕೆಲವರಿಗೆ ಹಕ್ಕುಪತ್ರ ಕೊಡ್ಲಿಕ್ಕೆ ಸಾಧ್ಯ ಆಯಿತು, ಕಡೆಗೆ ನಮ್ಮ ಸರ್ಕಾರ ಇಲ್ಲ ಆಯಿತು. ಅದರ ನಂತರ ಬಂದಂಥ ಬಿ ಜೆ ಪಿ ಸರ್ಕಾರ ಆ ಸಮಿತಿನೂ ತೆಗೀತು. ಇವತ್ತಿನವರೆಗೆ ಒಂದು ಹಕ್ಕುಪತ್ರ ಕೊಡಲಿಲ್ಲ ಅಥವಾ ಒಬ್ಬರಿಗೆ ಒಬ್ಬರಿಗೆ ನ್ಯಾಯ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ.
ಅದಕ್ಕೆ ಹೇಳ್ತೀನಿ ಅಂತ ಮುಗಿಸ್ತಾ ಇದ್ದೀನಿ, ಬಂದ್ಬಿಟ್ಟೆ. ಅವ್ರದ್ದು ಕೂಡ ಸ್ವಾಗತ ಮಾಡೋಣ ಅಂತ ವಿಚಾರ ಕೊನೆ ಸಭೆಗೆ ಬಂದಿದ್ದು. ಇಲ್ಲಿ ವಿಷಯ ನಾವು ಹಲ್ಯಾಳ್, ಜೋಯಿಡಾ ಮತ್ತೆ ಈಗ ದಾಂಡೇಲಿ. ಹಲ್ಯಾಳು ಮಹಿಳೆಯರು ಬಂದಿದ್ದಾರೆ, ಅದಕ್ಕೆ ನಿಮಗೆ ಕೂಡ ಬಹಳ ಬಹಳ ಹೃದಯದಿಂದ ಸ್ವಾಗತ ಹೇಳ್ತೀನಿ. ಯಾಕೆಂದ್ರೆ ಗಂಡಸರು ಯಾವಾಗಲೂ ಹಿಂದೆ ಮುಂದೆ ಬಂದು ರಾಜಕೀಯವಾಗಿ ಮುಂದೆ ಬರ್ತಾರೆ, ಬಟ್ ಹೆಣ್ಮಕ್ಳು ಬಂದು ರಾಜಕೀಯವಾಗಿ ಬೆಳಿಬೇಕಂದ್ರೆ ಈ ತರ ಸಭೆ ತಾವು ನೋಡಿದ್ರೆ ಮಾತ್ರ ಖಂಡಿತ ಮುಂದೆ ಬರ್ಲಿಕ್ಕೆ ಸಾಧ್ಯತೆ ಇದೆ. ಇದು ಒಂದು ಕಾರಣ ಅಂದ್ರೆ ಬಹುಶಃ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಐದು ಗ್ಯಾರಂಟೀಸ್ ಕೂಡ ಬೇಕು. ಯಾಕೆಂದ್ರೆ ಯಾರು ನಮ್ಗೆ ಇಷ್ಟು ಸಹಾಯ ಮಾಡಿದ್ದಾರೆ, ಅವ್ರ ಪರವಾಗಿ ನಾವು ನಿಲ್ಲೇಬೇಕು ಅಂತ ಈ ಸಂದರ್ಭದಲ್ಲಿ ತಾವು ಎಲ್ಲರೂ ಇಲ್ಲಿ ಬಂದಿದ್ದೀರಾ. ಬಂಧುಗಳೇ, ಈ ವಿಷಯ, ಈ ಇಲೆಕ್ಷನ್ ಬರೀ ಬಿಜೆಪಿ ಮತ್ತೆ ಕಾಂಗ್ರೆಸ್ ಇಲ್ಲ. ನಾವು ಎಲ್ಲ ಇಲ್ಲಿ ಇರ್ತಕ್ಕಂಥ ಲೀಡರ್ಸ್ ಮತ್ತೆ ಕಾರ್ಯಕರ್ತರು ಆ ಬಡವರಿಗೋಸ್ಕರ, ಆ ಬಡವರಿಗೆ ನ್ಯಾಯ ಸಿಗ್ಬೇಕು, ಅದಕ್ಕೆ ಹೋರಾಟ ಮಾಡ್ಲಿಕ್ಕೆ ಮುಂದೆ ಬರ್ತಾ ಇದ್ದೀವಿ. ಆ ಬಡವರಿಗೆ ಏನ್ ನ್ಯಾಯ ಸಿಗ್ಬೇಕಾಗಿತ್ತು, ಯುವಕರಿಗೆ ಏನ್ ನ್ಯಾಯ ಸಿಗ್ಬೇಕು, ಮಹಿಳೆಯರಿಗೆ ಏನ್ ಸನ್ಮಾನ ಸಿಗ್ಬೇಕು, ಅದಕ್ಕೆ ನಾವು ಮುಂದೆ ಬಂದು ಹೋರಾಟ ಮಾಡ್ಲಿಕ್ಕೆ ಬರ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ಇಲೆಕ್ಷನ್ ಬರುತ್ತೆ ಹೋಗುತ್ತೆ, ಆದ್ರೆ ಕೂಡ ನಿರಂತರವಾಗಿ ಜನರ ಪರ ಕೆಲಸ ಮಾಡೋ ಒಂದೇ ಒಂದು ಪಕ್ಷ ಇದೆ, ಅದು ಕಾಂಗ್ರೆಸ್ ಪಕ್ಷ ಇದೆ ಅಂತ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಅಂತ ಹೇಳಿ ಯುವಕರಿಗೆ ಒಂದು ಮೈ ಜುಮ್ ಮಾಡಿ ಭಾಷಣ ಮಾಡಿ ಯಾರ್ಯಾರ ಹೆಸರು ಹೇಳ್ಬಿಟ್ಟು ಜಾತಿ ಧರ್ಮ ಏನೇನ್ ನಮ್ಮ ನಾಯಕರು ಮಾಡಿದ್ದಾರೆ, ಸಂತ ಮಹಾತ್ಮರು ಮಾಡಿದ್ದಾರೆ, ಅದರ ಬಗ್ಗೆ ತಪ್ಪು ದಾರಿ ತೋರಿಸಿ ಸುಮ್ಮನೆ ಹದಿನೆಂಟು ಇಂದ ಮೂವತ್ತು ವರ್ಷ ಯುವಕರಿಗೆ ಒಂದು ಹಿಂದುತ್ವ ದಾರಿ ತೋರಿಸಿ ತಪ್ಪು ದಾರಿ ಅದು ಕೂಡ ಜಗಳ ಮಾಡೋದು ಇವ್ರ ಪಕ್ಷ. ಈಗ ತಾನೇ ಇಲೆಕ್ಷನ್ ಸ್ಟಾರ್ಟ್ ಆಗಿದೆ. ಈಗ ಮುಂದೆ ಬರ್ತಾ ಬರ್ತಾ ನಮ್ಮ ಮಂತ್ರಿಗಳು ಹೇಳಿದ್ರು, ಒಂದಿಂದ ಒಂದು ಸುಳ್ಳು ಮಾಹಿತಿ ತಪ್ಪಿಸ್ತಾರೆ. ಇವತ್ತು ಏನು ಆ ಇಲ್ಲಿಂದ, ನಾಳೆ ಏನ್ ಹಿಂದೂ ಮುಸಲ್ಮಾನ್, ನಾಳೆ ನಾಳೆದು ಏನು ಪುಲ್ವಾಮಾ, ಆಚೆ ನಾಳೆದು ಏನು ಇವರು ಅಲ್ಲಿಂದ ಇಲ್ಲ ಇವರಿಂದ ಇಲ್ಲ. ಸೊ ಆ ಥರ ಸುಳ್ಳು ಮಾಹಿತಿಗೆ ನಾವು ಪ್ರತಿಯೊಂದು ಕಾರ್ಯಕರ್ತ ಆಗಿ ನಮ್ಮ ಕೆಲಸ ಏನ್ ಜನರ ಪರ ಮಾಡಿದೀವಿ, ಆ ಕೆಲಸದ ಮೇಲೆ ನಾವು ಮತಯಾಚನೆ ಮಾಡೋದು ಸಂದರ್ಭ ಈಗ ಬಂದಿದೆ. ನಾವು लोग हैं यहाँ पे दांडेली में तो हर जाति समुदाय के लोग हैं। हर जाति समुदाय के लोग होने के कारण सभी लोग इकट्ठा मिलके रमजान करते हैं, सभी लोग इकट्ठा मिलके दिवाली करते हैं, सभी लोग इकट्ठा मिलके गणपति और दशहरा भी सेलिब्रेट करते हैं। ऐसा ये हमारा दांडेली है। और आज रमजान के पाक महीने में भी सब लोग आपके रोजा के टाइम पे इतने संख्या में आए। आपका टाइम हो रहा है खोलने का, हमें सब ध्यान रखा है आदमी साहब ने भी, इसीलिए ज्यादा आपका समय ना लेते हुए ನಿಮ್ ಎಲ್ಲರಿಗೆ ಒಂದೇ ಒಂದು ವಿನಂತಿ ಮಾಡ್ತೀನಿ. ನಿಮ್ಮ ಮಗಳೇ, ನಿಮ್ಮ ಮನೆ ಮಗಳು ತರ ನಾನು ಕೆಲಸ ಮಾಡಲಿಕ್ಕೆ ಮುಂದೆ ಬರ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಆಶೀರ್ವಾದ ಸಿಗ್ಲಿ ಅಂತ ಕೈ ಮುಗಿದು ಮತ್ತೆ ಒಮ್ಮೆ ಸತಿ ನಿಮ್ ಮುಂದೆ ಬಂದು ಝೆಡ್ ಪಿ ಲೆವೆಲ್ ಮೀಟಿಂಗ್ಸ್ ಮಾಡ ಮಾಡ್ತೀನಿ ಅಂತ ಹೇಳಿ, ಖಾನಾಪುರ ದೂರ ಇಲ್ಲ ನಿಮ್ಗೆ.
ಮಾರ್ಕೆಟ್ ಆಗುವಾಗ ನಿಲ್ಲಿಸಿದಾಗ ಅವರು ಆರಿಸಿದ್ರು. ಮಹಿಳೆ, ಮೊದಲೇ ಮಹಿಳೆ ಕೇರಳ ಕ್ಷೇತ್ರದಿಂದ ಎಂ ಪಿ ಆಗಿದವರು. ಈಗ ಪುನಃ ಮಹಿಳೆಯರ ನಾವು ನಿಲ್ಲಿಸಿದ್ದೇವೆ. ಎಲ್ಲ ಮಹಿಳೆಯರು ನೀವು ಅವ್ರು ಓಟ್ ಕೊಡ್ತೀರಿ ಅಂತ ನನ್ನ ವಿಶ್ವಾಸ ಇದೆ. ಹಾಗಾಗಿ ಅವರು ಗೆದ್ದು ಬರ್ತಾರೆ ಅಂತ ನನ್ನ ಗ್ಯಾರಂಟಿ. ಇದು ದೇಶಪಾಂಡೆ ಗ್ಯಾರಂಟಿ. ಏನಾಗಿದೆ ಅಂದ್ರೆ ಮೋದಿ ಗ್ಯಾರಂಟಿ ಆಗಿದೆ, ದೇಶಪಾಂಡೆ ಗ್ಯಾರಂಟಿ. ಹಾಗಾಗಿ ಮೋದಿ ಸಾಹೇಬರು ನಮ್ಮ ಪ್ರಧಾನಮಂತ್ರಿಗಳು, ಆ ಸ್ಥಾನ ಬಗ್ಗೆ ನನಗೆ ಗೌರವ ಇದೆ. ಆದರೆ ನಮ್ಮ ಗ್ಯಾರಂಟಿ ಸಿದ್ದರಾಮಯ್ಯ ಸಾಹೇಬರು ಗ್ಯಾರಂಟಿ ಕೊಟ್ಟು ಕೇಳಿದಾಗ ಅವರು ಅದರ ಬಗ್ಗೆ ಜಾಸ್ತಿ ಮಾಡಿದ್ರು. ಯಾವ ಗ್ಯಾರಂಟಿ ಕೊಡೋದು ಕೇಳಿಲ್ಲ. ಈಗೇನಾಗಿದೆ ಅಂದ್ರೆ ಈಗೇನಾಗಿದೆ ಅಂದ್ರೆ ಮೋದಿ ಸಾಹೇಬರು ಗ್ಯಾರಂಟಿ ಶುರು ಮಾಡಿಬಿಟ್ಟಾರೆ. ಏ ಮೋದಿ ಗ್ಯಾರಂಟಿ ಹೇಳಿದ್ರ ಒಂದಿನ ಟಿವಿಯಲ್ಲಿ ಬರ್ತಲ್ಲ. ಆದ್ರೆ ನಮ್ಮ ಗ್ಯಾರಂಟಿಗಳು ಒಪ್ಕೊಂಡು ಈಗ ಮೋದಿ ಸಾಹೇಬರು ಸಹ ಗ್ಯಾರಂಟಿಯಲ್ಲಿ ವಿಶ್ವಾಸ ಇಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ನಮ್ಮ ಐದು ಗ್ಯಾರಂಟಿ ಮೋದಿ ಸಾಹೇಬರು ಒಪ್ಕೊಂಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಈಗ ಒಪ್ಕೊಂಡಿದ್ದಾರೆ. ಹಾಗಾಗಿ ಅಂಜಲಿ ಬಾಯಿ ಅವರು ಶಾಸಕಿಗಳು, ಬಹಳ ನಿಷ್ಠೆಯಿಂದ ಖಾರ ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ. ಒಳ್ಳೆ ಮನೆತನದಿಂದ ಬರ್ತಾರೆ, ಅನುಭವ ಇದೆ, ಸರಳ ಸ್ವಭಾವ ಇದೆ ಮತ್ತು ಮಹಿಳೆಯರು. ಹಾಗಾಗಿ ಇಡೀ ಕ್ಷೇತ್ರ ಮಹಿಳೆಯರು ಒಗ್ಗಟ್ಟಾಗಿ ಒಂದಾಗಿ ಅವರು ಮತ ಹಾಕಬೇಕಂತ ಮನೆ ಮನವಿ ಮಾಡ್ತಾ ಇದ್ದಾರೆ. ಇವತ್ತು ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು ಮೋಹನ್ ಹಲ್ವಾಯಿ, ಹಲ್ವಾ ಹಲ್ವಾ ಮಾರಾಟ ಮಾಡ್ತಾರೆ, ಇಪ್ಪತ್ತೆರಡು ಹಲ್ವಾ ಮಾರಾಟ ಮಾಡ್ತಾರೆ. ಇಡೀ ಪಕ್ಷ ಒಂದಾಗಿ ಭಿನ್ನಾಭಿಪ್ರಾಯ ಈ ಕಡೆ ಮರೆತು ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಬೇಕಾಗ್ತದೆ. ಚುನಾವಣೆ ಆಗೋದಿಲ್ಲ. ನಾನು ನೀವೇ ಹೇಳಿ, ಇಲ್ಲಿ ಬಿಜೆಪಿಗೆ ಆರು ಆರು ಬಾರಿ ಅಲ್ಲ, ಆರು ಬಾರಿ ಆರಿಸಿದ್ರು. ಏನಾಗಿದೆ?